ಹುಡುಗರು ಹುಟ್ಟು ಹೊಲಸ್ ಮಾಡ್ಕೊಂಡ್ ಬರ್ತಾವ ಎಲ್ಲ ಹೊಲಸ್ ನೋಡಿ ಯಾಕ. ಹ್ಮ್ ಚಂತನ ತಿರುಗ ಚಂತ ಅಡ್ಡಾಡ್ದ ಅಡ್ಡಾಡ್ದ ತಿರುಗ್ ತಿರುಗ್ ಗಪ್ ಎಬ್ಸ್ಕೊಂಡ್ ಬರ್ತಾವ. ಪಟ ಪಟ ಹಿಂಡಿ ಹಾಕಿ ಹೊಲಕ್ ಹೋಗ ಮತ್ತ. ಹ್ಮ್
ಯಾರು ಸಿಗಲಿಲ್ಲ, ಒಬ್ರು ಸಿಗ್ತಾರ ಈಗ ಹೊತ್ತಾಗ್ಯದ. ಏನಪ್ಪ
ಏನ
ನೀ ಏನ್ ಮಾಡಾಕತ್ತಿ?
ಏನಿಲ್ಲ ಜರ ಹೊಲಕ್ ಹೋಗಕ್ ಹೊತ್ತಾಕದ ಆಕಿಂದು ಈ ಹೊತ್ತಿಂದ ಅಡಿಗೆ ಆಯ್ತತ್ತ.
ಹ್ಮ್
ಅದಕ್ಕೆ ಜರ ಒಗ್ದಾವ್ ಕೊಡ್ತೀನಿ ಹೆಂಟ ಆತಕಿ.
ಹ್ಮ್ ಯಾಕ?
ಏನ್ ಯಾಕ
ಆ ನಿನ್ಗೇನ ನಾಚಿ ಮಾನ ಮರದಿಲ್ಲ ಏನ?
ಅದಕ್ಕ
ಆ ಗಂಡ್ಸರ ಹೌದಾ ನೀನು? ಆ ಏ ಕಿಮ್ಮತ್ ಕೇಳಿ ಮುದ್ದಾರ ಐತಿಲ್ಲ ನಿನಗ?
ಚಲೋ ಮಾಡಿಲ್ಲ.
ಆ ಹೆಂಗಸರ್ ಗತೆ ಕೂತ್ ಅರಿವಿ ಆಗಿತ್ತಿದೆ, ಗೊತ್ತಾಗದಿಲ್ಲ ನಿನಗ? ಮಾನ್ಗೇಡಿ ಅಲ್ಲ ಮಾನ್ಗೇಡಿ
ಎದಕ್ ನಿಂತ ಅಂಗದಾಗ ನಿಂತ ಹೋದ್ರತಿ ಹೋಗ ಮನ್ಯಾಗ ಬಂದಿವಿ.
ಏನ್ ಬಂದ್ರಲ್ಲ ಆಕಿನ ಕುಂದ್ರಸ್ಕೇಸದ ಅರ್ಬಿ ಆಗಿತ್ತೀರಿ ಹೆಂಗಸರ್ ಗತನ ಕೂತು
ನೀನು ಮಾಡಂಗಿಲ್ಲ, ಮಾಡೋರ್ಗೆ ಮಾಡ್ಕೊಡಂಗಿಲ್ಲ.
ಏನ್ ಮಾಡೋರಿಗೆ ಮಾಡ್ಕೊಡುದಿಲ್ಲ.
ಚಂತ ದಗದ್ ಹೋಗ್ತಾರ ಅಂದ್ರೆ ಮನ್ಯಾಗಿದ್ದ ನೀರ್ ಇದ್ರ ಆಸರಕ್ಕಿರಕಿ
ಆಸರ ಬೇಕನ್ನ ಇಷ್ಟನ ಮಾಡಿದ್ದ ಸಾತಿಲ್ಲ ನಿನಗ? ಆ
ಬರೀ ಹಿಂದಕಿಂದ ಹೇಳು.
ಹಿಂದ್ಕಿಂದ ಅಂದ್ರ ನಿಮ್ಗತ ಮಾಡಿಲ್ಲ ನಾವು ಹಿಂದ್ಕಿಂದ ಅತ್ತ. ಆಕಿನ ಕುಂದರ್ಸಿ ಆಕಿನ ಸೀರಿ ಗಾಗ್ರಿ ಚಡ್ಡಿ ಜಂಪರ ಅವು ಏನೋ ಹಾಕೋತಾಳ ಭಗವ ನೈಂಟಿ ಎಲ್ಲ ಒಗದ್ ಹಾಕು. ಆ
ಎದಕ್ ಹೋದ್ರಾಕತ್ತಿದ್ದೀನಿ ಈಗ ಹೇಳಕತ್ತಿದ್ದಲ್ಲ ಹೋಗತ್ತ ಸು
ಏ ಕಿಮ್ಮತ್ ಹೇಳಿ ನನಗ ಹೋಗಂತಲ್ಲ, ನಾಚಿಕೆ ಐತಿಲ್ಲ ನನಗ? ಗಂಡ ಸರ್ ಹೌದಾ ಅಲ್ಲೇನು?
ಇದ್ರ ಅವಸರದ ಮಾಡಿದ್ರಿ
ಆ ಗಂಡ ಸರ್ ಹೌದಾ ಅಲ್ಲೇನು? ಈ ನಮ್ನೆ ಕುತ್ಕೊಂಡ್ ಹೆಂಗಸರ್ಗತೆ ಅರಿವಿ ಆಗಿತ್ತಿ, ನಾಚೆ ಬರ್ದಲ್ ಜಲಮಕ್ಕ.
ಸಾಂಗ್ ಹೊಡ್ಯಾಕತ್ತದ ಅಂದ್ಲ ಅದಕ್ಕ
ಆ ಟಾಂಕ್ ಯಾಕೆ ಹೊಡಿತದಕ್ಕೆ? ಏನ್ ಹರಗಟ್ ಮುದಿಕ್ ಏನ್ ಟಾಂಕ್ ಹೊಡ್ಯಾಕ? ಟಾಂಕ್ ಹೊಡಿತದತ್ತ ಟಾಂಕ್ ಏನ ಹಡದಿಲ್ಲ ಹೆಂಗಿಲ್ಲ ಯಪ್ಪ, ಈಗ ಟಾಂಕ್ ಹೊಡ್ಯಾಕತ್ತನ? ನಮ್ಗತಿ ಎಂಟೆಂಟು ಮಕ್ಕಳು ಹಡದ್ರ ಹೆಂಗ ಮುಂದ್ ಗತಿ? ಆ
ಬಿಡು ಹಂಗದ ನಿಂತ ಹೋದ್ರ ಬೇಡ, ಮಂದಿ ಓಡಿ ಬರಂಗ.
ನೋಡೋಣ ಆಕಾರ ನಿಂತ ಅರಿಬಿ ಹಂಗ ಹೋಗಿತಾನ. ಮತ್ ನಿನಗ್ ಗೊತ್ತಿರಂಗಿಲ್ಲ ನಿನಗ? ಅರಿಬಿ ಹೋಗಿ ಬರ್ನ ಹಂಗದ ನಿಂತತ್ತ. ನಾವ್ ಒದರಿದ್ರ ಓಡಿ ಬರ್ತಾರ ಮಂದಿ.
ಯಾರು ಇರ್ತಾರ ಎಲ್ಲ ಮಂದಿ ತಗದ್ ಹೋಗಿರ್ತಾರ.
ಹಾ ಮಂದಿ ಎಲ್ಲ ದಾರಕ್ ಹೋಗಿರ್ತಾರ, ಅದಕ್ಕ ಅರ್ಬಿ ಹೋಗಿತೀನಿ, ಮುಸುರು ತಿಕ್ತೀನಿ, ರೊಟ್ಟಿ ಮಾಡಿ ಹಾಕ್ತೀನಿ ಅಂತ ಹೇಳ್ತೀಗಿ. ಆ ನಾನ್ ಇಷ್ಟರ ಮಾಡೋ ಮುಂದ ಒಂದ್ ಗಡ್ಡಿ ಏನೋ ಒಂದ್ ದರ ಒಂದ್ ಚರ್ಗಿ ನೀರ್ ತುಂಬ ಕೊಡ್ತಿದ್ದಲ್ಲ ಕುಂದಕ್ಕ.
ಈಗ ಹೆಂಗ ಅರ್ಬಿ ಹೋಗಿತೀನಿ ಶಿವ್ ಶಿವ್ ಅಂತ ಹೆಂಗಸರ್ಗತ್ತಾನೆ. ಆ ಆಜು ಬಾಜು ನೆರೆ ನಿನ್ನಂಗ ಕಲ್ತಾರ ಮತ್ತ ಗಂಡಸರು. ಇಂತ ಹೆಂಗಸರಿಗೆ ಈಗ ಇಟ್ಟು ಸರಿಗೆ ಕೊಟ್ಟು ಬಿಟ್ರಿ.
ಎಲ್ಲಾರು ಮಾಡ್ತಾರ
ಎಲ್ಲಾರು ಯಾರು ಮಾಡ್ತಾರ? ನಿನ್ನಂತ ಜೋಗ್ಯಗಳ ಮಾಡೋದು.
ಎಲ್ಲಾರು ಮಾಡ್ತಾರ ಹೆಂಡ್ರ
ಎಲ್ಲಾರು ಮಾಡ್ತಾರ ಹೆಂಡ್ರ ಕೈಯಾಗ.
ಇಲ್ಲ
ಚೀಲೆಗಳಲ್ಲ ಚೀಲೆಗಳೇ.
ನೋಡ್ ನನಗ ನೋಡಿ ಇಟ ಮಾಡೋಕ ನಂದ ಟಾಂಕ್ ಹೆಂಗ ಎದ್ ನಿಂದ್ರಾಕ್ ಬರೋದು ಹೆಂಗ ಮಾಡ್ತಾರ ದಿನಾನು.
ಹಾ, ಎದ್ ನಿದ್ರಾಕ್ ಬರಲ್ಲ. ಹೆಂಗ್ ಮಾಡ್ತಾಳ ಆಕಿ? ಹೆಂಗ್ ಮಾಡ್ತಾಳ ಆಕಿ ದಿನ? ಮಂದಿಗತ್ತ ಮಾಡ್ತಾಳ ಏನ್ ಮಂದಿ ಹೆಂಗಸರ್ಗತ್ತಾನೆ? ಆ ಒಂದ್ ಮೆಸಿನಾಗ ಹೇಳ್ತಾರ ಮೂರ್ ಗಂಟೆಕ ರೊಟ್ಟಿ ಒಣಗಿ ಪಲ್ಯ ಹೊಯ್ ನೀ ಹುಡುಗರ್ ಜಳಕ ಮಾಡಿಸಿ ಅರಿಬಿ ಒಗದ್ ಹಾಕಿ ಒಣ ಹಾಕಿ ಉಳ್ಳಾಗಡ್ಡಿ ಹಚ್ಚಾಕ್ ಹೋಗ್ತಾರ. ಈಕಿ ಮನ್ಯಾಗ ಕುಂದ್ರಿಸಿ ಕೂಬ ನೋಡ್ತಿಯಲ್ಲ, ಅರ್ಬಿ ಹಿಂಡಕ್ಕನ ಆಗದಲ್ಲ ಏನಕ್ಕಿಗೆ? ಆ
ಅದ ಕಟ್ಟಿಗೆ ಹೋಗ್ಬೇಕು, ಬಿಸಿಲು ಹಾಕದ ಇವನ್ ಒಗದ ಕೊಡ್ತೀನಿ ಹಿಂಡು ಹೋಗಮ್ ಜಲ್ದಿ ಅವಸರ ಬೇಡ ಕಟ್ಟಿಗೆ ಹೋಗ್ಬೇಕಿ.
ಹಾ ಕಟ್ಟಿಗೆ ಅಲ್ಲಿ ಅಂದ್ಲು ನಾ ಹೋಗ್ಯಾನ ಹೋಗಿತೀನಿ ಬಾ ನನ್ ಜೋಡಿ ಅಂದ್ಯಾನ.
ಅದಕ್ಕೆ ಜರ ಹಾ
ಹಾ ಹೋಗ್ಯಾನ ಒಗದ್ ಹಾಕ್ತೀನಿ, ಸಂಜೆಕ್ ಬಂದ್ ರೊಟ್ಟಿ ಮಾಡ್ತೀನಿ, ಸುಮ್ಮನೆ ನನ್ ಜೋಡಿ ಬಾ, ಅಲ್ಲೇ ಮಾತ್ ಹೇಳ್ಕೋತ ನೆಳ್ಳಿ ಕುಂದ್ರಕತ್ತಿ, ನಾ ಕಟ್ಟಿಗೆ ಮಾಡ್ತೀನಿ ಅಂತ ಹೇಳಿದೇನೆ ಆಕಿಗೆ.
ಇಬ್ರು ಕೂಡ ಮಾಡ್ತೇವಿ.
ಹಾ ಈಗ ಮಾಡೇ ಬಿಡ್ತಾಳ ಆಕಿ ಕಟ್ಟಿಗೆ. ಪಡ್ಸಂತ ನಾನು ಹಾಟೆ ಅಂತ ಒಂದ್ ನಡಮನಿಗೆ ಇಟ್ರತ್ತ.
ಹಸರ್ಕಿ ಬ್ಯಾಸರ್ಕಿ ಇಲ್ಲನು
ಆಸರ್ಕೆ ಬೇಸರ್ಗೆ ಏನಲ್ಲ, ನಮಗ ಆಸರ್ಕಿ ಬೇಸರ್ಕಿ ಇದ್ದಿಲ್ಲ ನಾವಾಗ. ಹಾ ಒಂದೆರಡು ಕಟ್ಟಿಗೆ ತಂಬರೇ ಅಲ್ಲಿ ಹೊರ ಕಟ್ಟಿಗೆ ತಂದ್ ಹೋಗಿದೀನಿ.
ಬರೀ ನಿಂದ ಹೇಳಿ ಇಪ್ಪತ್ತು ವರ್ಷದ ಹಿಂದೆ
ಆ ಒಂದ್ ಕೊಡ ನೀರ ತುಂಬ್ಕೊಂಬರ್ರಿ ಅಂದ್ರ ನಾ ಎಟ್ಟತ್ತಿದ್ರು ಹೋಗಿ ಬಾಯಿಗೆ ಹೋಗಿ ನೀರ್ ತರ್ಬೇಕು. ಅವಾಗೇನ್ ಬಂದಿತ್ತು ಬ್ಯಾನಿ? ಹಡ ತಾಯಿ ಕೈಯಾಗ ಮಾತ್ ಕೇಳಿಲ್ಲ, ಹೆಂಡ್ರ ಕೈಯಾಗ ಮಾತ್ ಕೇಳ್ತಾರಿ.
ಅದೇ ಹಿಂದಕ್ಕಿಂದ ಹೇಳಿ ಇಪ್ಪತ್ತು ವರ್ಷದ ಹಿಂದಿಂದು.
ಹಾ ಹಿಂದಕಿಂದ ಯಾಕ ಹಿಂದಕನಕ ನಾ ಏನ್ ಈಗ ಮತ್ತ ಹೊಳ್ಳಿ ಹುಟ್ಟಿ ಬಂದ್ ಏನ್ ಹಿಂದಕಿಂದ ಯಾಕ? ನಾವ್ ಮಾಡಿದ್ದೈತಿ ಈಗ ಮೊದಲ. ಹಾ ನೋಡ್ ಚಡ್ಡಿ ಹಂಗ ಹೋಗ್ದ ಹಾಕ್ತಾನ ಹೆಂಗ್ಸೂರ್ ಚಡ್ಡಿ,
ಹೆಸರು ಅಲ್ಲದ ನಂದು
ಮತ್ತ ಹಾಕಿ ಒಗದ್ ಹಾಕಿ ಅಲ್ಲಿ ಇಡ್ತಾನ
ಎದಕ್ ಹೋದಿರ್ತೀವಿ ಅಂಗಳದಾಗ ಮಂದಿ ನೋಡಿದ್ರೆ ಏನ್ ಅನ್ಲಕ್ಕಿಲ್ಲ.
ನಂದತ್ತ. ಮತ್ತ ಮಾನ ಮರದಿಲ್ಲ ಮಂದಿ ಒದರ್ತಾರ ಯಾಕ ಗೊತ್ತಾಗದಿಲ್ಲ ನಿನಗ ಅರಿವಿ ಆಗ್ಯದ ಗಂಡಸಾಗಿ.
ಹಿಂದ ನಡಿ.
ಕಿಮಾತ್ಗಡೆ ಎಲ್ಲ ಕಿಮಾತ್ಗಡೆ ಒಯ್ದು ಕೆಚ್ಚಿದ್ರ ಆ ಕಡೆ. ಚಂದಾಗ ಒತ್ತ ಒದ್ದು ಹೆಂಡ್ರಿಗೆ ಬುದ್ಧಿ ಕಲಸು. ಹೆಂಡ್ರ ಸರ್ ಹಿಡ್ಕೊಂಡು ಅಡ್ಡಾಡು ಜೋಗ್ಯಾಗಳ ಈಗ. ಹೆಂಡ್ರ ಊರ್ ಹೊಂಟ್ರಿ ಹೆಂಡ್ರ ಅಗ್ನಿಗ ಕೈ ಹತ್ರ ಇಟ್ಕೊಂಡು ಸೈ ಸರಡ್ ಸೈ ಸೈಡ್ ಏನ್ ಸೈ ಸೈಡ್ ಸೆರಗ ಬಿಟ್ಕೊಂಡು ಹಿಂಗ್ ಹೊಕ್ಕಿರ್ತಾರ. ಹಿಂದ್ ಗಂಡದೇರನ್ನ ಅವ್ರ ಬಾಸ್ಕೆಟ್ ಕೈ ಚೀಲ ಹಿಡ್ಕೊಂಡು ಹಿಂದಿಂದ ಹೊಕ್ಕಾರ. ನಿನ್ನಂತ ಜೋಗ್ಯಾಗಳ ಅವ್ರು.
ಅನ್ನಕ್ ಬಂದ್ರೆ ಎಷ್ಟು ಅನ್ನಕ್ ಬರುವ
ಹಾ ಅನ್ನಕ್ ಬರ್ದಲ್ಲ ಅವೆಲ್ಲ ಗೊತ್ತಿಲ್ಲ ನಮಗ.
ಅನ್ನಕ್ ಬರ್ದಲತ್ತ ಕಿಮ್ಮತ್ ಹೇಳಿ ಅಲ್ಲ ಕಿಮ್ಮತ್ ಹೇಳಿ ಸ್ವಲ್ಪ ಬುದ್ಧಿ ಅದ ನಿನಗ?
ನಡಿ ಒಳಗ್ ನಡಿ, ನಿಂತು
ಹಾ ಒದರ್ತಾಳ ಹೆಂಗ ನಿಂತು ಮಾಡ್ತಿದ್ ಹಂಗ. ಮತ್ತೇನೇನ್ ಮಾಡ್ತಿ ನೋಡು ಒಳಗ್ ಹೋಗಿ. ಬುದ್ಧಿ ಪದ್ಯ ಅದ ಇಲ್ಲ? ಆ ಸ್ವಲ್ಪ ಮನುಷ್ಯರ ಹೌದ ಅಲ್ಲ, ನಾಚಿಗೆ ಬರ್ತದ ಇಲ್ಲಿ ನಿನಗ? ಗಂಡಸರ್ನ ಅರ್ಬಿಗ್ಯಾಕ ಹಚ್ಚಿ ಕುಂದಿರ್ತಿದೆ ಅಲ್ಲಿ ಕುರ್ಚಿ ಮ್ಯಾಗ. ಆ ಅವ ಬಟ್ಟೆ ಒಗದ ಕೊಡ್ತಾನ, ಹಿಂಡ್ತಿದಿ ನೀನು, ಹಿಂಡಿಂಡ್ ಹಾಕ್ತಿದಿ. ನಿನ್ ಒಗ್ಯಾಕೇನ್ ಬ್ಯಾನ್ ಬಂದದ, ಕೆಟ್ಟ ಬ್ಯಾನ್ ಬಂದದ? ಆ ಏನ್ ಮುದುಕಿ ಆಗಿದೆ? ಆ ಮುದುಕಿ ಆಗಿ ಏನ್ ಕೈ ಕಾಲ ಹೋಗ್ಯಾ ನೀನು? ಆ ಅವನ ಅರ್ಬಿ ಹೋಗಾಕ ಹಚ್ಚಿದಿ ಗಂಡಸಿನ. ಗಂಡದವ್ರಿಗೆ ಯಾರು ಅರ್ಬಿಗೆ ಹಚ್ತಾರ? ಆ ಚಲೋ ಪದ್ಧತಿ ಕಲ್ತಿ ನಿಮ್ಮ ಮನ್ಯಾಗ ಹಿಂಗ ಕಲ್ಸ್ಯಾರ ಏನ ನಿಮ್ಮವ್ವ ನಿಮ್ಮಪ್ಪ? ನಿಮ್ಮವನ ಹಂಗೆ ನಿಮ್ಮ ಅಪ್ಪಗ ಅರ್ಬಿಗೆ ಹಚ್ಚಿ ಕಿಸ್ ಕೂತ್ ನೋಡ್ತಿದ್ಲ ನಿಮ್ಮವ್ವ.
ಹೋಲ್ ಬಿಡಿ, ಎದಕ್ ಹೋದರ್ತಿ?
ಕೂತಾಳ ಹೆಂಗ ನೋಡ. ಸ್ವಲ್ಪ ಏನ್ರ ಕಬರ್ ಗಿಬರ್ ಅದ ಮೈ ಮ್ಯಾಗ? ಗಂಡಸರ್ನಲ್ಲಿ ಅರ್ಬಿ ಯಾಕೆ ಹಚ್ಚಾಳ? ಹಚ್ಚ ಕೇಸ್ ಕುರ್ಚಿ ಮ್ಯಾಗ ಕೂತ್ ಹಿಂಡ್ತಾಳ ಅರ್ಬಿ. ಆ
ಹಂಗ ಹೋದರ್ತಾಳ, ನಡಿ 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 ಮನ್ಯಾಗ ನಡಿ
ನೀನ್ ಬಿಡ್ತೀನಿ ಹೇಳ, ಇನ್ನೇ ನಾಳಿದ್ದ ಅರ್ಬಿ ಪರಿ ಒಗ್ಯಾಕ ಹಚ್ಚ ನೀ ಚರ್ಮನ ಉಸ್ತ ನಾನು. ಆ ಇದನ್ನ ಕಲ್ತಿ ಗಂಡದವ್ರಿಗೆ, ಇದನ್ನ ಕಲ್ಸ. ಆಜು ಬಾಜು ಇದ್ದಾರ ನೋಡ್ತಾರ ನಗ್ತಾರ. ಹೆಂಗ್ ಸಾಕೇಸ ಅರ್ಬಿ ಯಾಕೆ ಹಚ್ಚಾಳ ಪಡ್ಸಂಟ್ ಮಗದಕ್ಕಿನ ಒಯ್ದು.
ನಡಿ ನಡಿ, ಹಂಗ ಒದರ್ತಾ ಹಂಗ.
ಇವ ಎಂತ ನೋಡ್ ಜೋಗ್ಯ ಅಲ್ಲ ಜೋಗ್ಯ.
ಏಯ್ ಊಟ ಹ್ಮ್ ಹಂಗ ಒದರ್ತಾಳಕಿ. ಎಲ್ಲಿ ಜರ ಲೂಸ್ ಅದು, ಮೈ ಬೆಚ್ಚಗ್ಯದ ಚುಂಬ್ರಕು. ಮತ್ತ ನಾಷ್ಟ ನಾಷ್ಟ ಮಾಡೋಕ್ ಏನ್ ಅದಕ್ಕೆ? ಹ್ಮ್ ಅನ್ನ ರೊಟ್ಟಿ ಅದಾವ ಉಣ್ಣಾಕ. ಏನ್ ಒಂದಿಟ್ಟು ಇದು ನಾಷ್ಟ ಮಾಡಮನು ಐತಿ. ಊಟ ಮಾಡವ, ನಾಷ್ಟ ಬೇಡ. ಹ್ಮ್ ಊಟ ಮಾಡ್ತಾನ, ಊಟ ಮಾಡೋಗ್ಯಾವ.
ನೀ ಉಂಡಿಲ್ಲಪ್ಪ?
ಹ್ಮ್
ಹಾ ನೀ ಉಂಡ್ರ ಸಾಕು. ಕಂಟ ಕಡ್ಯಾಕ ಹೋಗ್ತಿದ್ ಮೊದಲು ಉಂಡ್ ಕೈ ಕೂತ್ ಬಿಡು. ಏನ್ರ ಅದ ನೋಡ್ ನಿನ್ ಹೆಟ್ಟ ಕೈ ದಗದ
ಯಾಕ
ಕೈ ಬಾಯಾಗ ಏನ್ರ ಮಾಡೋದು
ಏನ್ ಮಾಡತ್ತಲೇ ತತ್ ಕಡೆ ಕರೆ ಬರ್ತೀಯ?
ತತ್ ಕಡೆ ನೀಗುದಿಲ್ಲ ನನ್ ಬಿಸಿಲಾಗ ಆಗೋದಿಲ್ಲ.
ಎಂಟ್ನೂರು ರೂಪಾಯಿ ಪಗಾರ ಐತ್ ಬಾ, ಏನ್ ಮಾಡೋ ಕೂತು
ಪಗಾರಲ್ಲಿ ಎಂಟ್ನೂರ ಅದಾದ್ರ ಬಿಸಿಲಾಗ ಆಗೋದಿಲ್ಲ ನನಗೆ ಕೆಲಸ ಮಾಡೋದು.
ಮನ್ಯಾಗಿದ್ದೆ ಮಾಡೋ
ಏನ್ ಮಾಡೋದು, ನೀಗಾಗಲ್ಲ ಕೆಲಸ ಬಿಸಿಲಾಗ ಅಂದ್ರೆ ಅಂಜಿಕ್ ಬರ್ತದ ಮಾಡಾಕ.
ಬಸ್ ಹತ್ತಿ ಎಂಟ್ನೂರು ರೂಪಾಯಿ ಪಗಾರ ಐತಿ.
ನೋಡ ಹೆಂಗ್ ಹೇಳ್ತಾನ ನೋಡ.
ಎಂಟ್ನೂರ್ ಪಗಾರ ಅದತ್ತ, ಆಡ್ಕೊತ ನಾಕ್ ಮಂದ್ಯಾಗ ಹೋಗಿ ಬಾ ಅವ್ರ ಕೂಡ.
ಹೌದಲ್ವ?
ಆ
ಹ್ಮ್ ಹ್ಮ್
ಹ್ಮ್ ಏನ್ ಮಾಡವ ಮನ್ಯಾಗ ಕೂತಾರ.
ಮನ್ಯಾಗ ಕೂತ ಮತ್ತೆ ಹೆಡ್ತಿ ಕೈಯಾಗ ಮಾಡ್ಬೇಕಲ್ಲ.
ಹ್ಮ್
ಆ ಹೆಡ್ತಿ ಕೈಯಾಗ ಮುಸುರಿ ಕಸ ಮತ್ತ ಒಗ್ಯಾನ್ ಹೋಗಿದು ಏನ್ರ ಪಲ್ಯ ಹೇಳಿದ ಪಲ್ಯ ಮಾಡೋದು ರೊಟ್ಟಿ ಮಾಡೋದು ಮಾಡ್ಬೇಕಲ್ಲ ಹೆಂಡ್ರ ಮುಂದ.
ಹ್ಮ್ ಹ್ಮ್
ಅಲ್ ಬೇ, ಯಾರ ಮನಿಗ್ ಬಂದ ಎಲ್ಲಾರು ಹೇಳಾಕ ಚಾಲನೆ ಮಾಡಿ ಬಿಡ್ತಿದಾರ.
ಮಾಡ್ತಿ ಯಾಕ ನೀನು?
ಏನ್ ಮಾಡ್ತಿ ಯಾಕ?
ಹಾ, ನೀ ಮಾಡ್ತಿದ್ದೀನ ಹೇಳ್ತೀನಿ, ಮಾಡ್ಬೇಕ ಹೆಂಗಸರ್ಗತ್ತೆ ಕೈಯಾಗ.
ನೀ ದಿನ ಹಿಂಗ್ ಒದ್ರಾಕತ್ತ ಬೇಸ್ ಕಡಲ್ಲ ನೋಡ, ಇದ್ರ ಮತ್ತೆ ಆಕಿನ ಕರ್ಕೊಂಡ್ ಬ್ಯಾರ್ ಮಾಡ್ಕೊಂಡ್ ತಿಂತಿ ನೋಡಿ.
ಆ ಹಾ, ಏನ್ ಕರ್ಕೊಂಡ್ ಬ್ಯಾರ್ ಮಾಡ್ಕೋತಿದ್ದಿ? ಬ್ಯಾರ್ ಮಾಡಾಕ ಇಪ್ಪತ್ ಮಂದಿ ಅದಾರ ನನ್ನ ಮನ್ಯಾಗ.
ಮತ್ ದುಡ್ಯಾಕ್
ಆ
ನಿಂದ ನೀ ಮಾಡ್ಕೊಂಡ್ ತಿನ್ನು ಅಂದ್ರ ಗೊತ್ತಾಕ್ಕದ.
ಹೋಗ್ಬೇಕು ಮತ್ತ ದುಡ್ಯಾಕ್ ಹೋಗ್ಬೇಕು ಮತ್ತ ಎಂಟ್ನೂರ್ ರೂಪಾಯಿ ಪಗಾರ ಕೊಡ್ತಾರ, ಮನ್ಯಾಗ ಕೂತ್ ಏನ್ ಮಾಡ ಮತ್ತ?
ನಾವೊಮ್ಮೆ ದುಡ್ದಿಲ್ಲ, ನಮ್ಗ ಆಗೋದಿಲ್ಲ ಬಿಸಿಲಾಗ.
ಹಾ, ದುಡ್ದಿಲ್ಲ. ಸಣ್ಣ ಅವ್ರಟ್ಗೆನ ಕಾಲ್ ಮರ್ಲ ಹೊಡೆದು ತಿಕ್ಕಿದ್ನಂದ್ರ ಹೊಕ್ಕಿದ್ದವ. ಒಬ್ಬನೇ ಮಗ ಬೆಳ್ಸಿ ನೋಡು, ಅಟ್ಟು ಸೊಕ್ಕಿಗ್ ಬಂದಾನವ.
ಹ್ಮ್ ಬಂದಾನ ಸೊಕ್ಕಿ.
ದೇವ್ರ ಕಾಣ ದೇವ್ರ ಕಾಣ ಮಸದಂಗ ಮಸಿತಾನ ಮನ್ಯಾಗ ಕೂತು.
ಏ ಇಲ್ಲೇ ಮಕ್ಕಳ ಸರ್ ಹೊಲ್ದಾಗ ಕಡಿದ್ ಊರ್ ಮುಂದೆ ಐತಿ ಇಲ್ಲೇ.
ಹೌದು ಕರೆ, ಆದ್ರ ನನಗ ಆಗೋದಿಲ್ಲ ಕೆಲಸ ನಿಗಲ.
ಇಲ್ಲೇ ಅದ ಹೋಗ್ ಊರ್ ಮುಂದ.
ನನಗ ಅದು ಮಡಿದಿಂದ ಹಿಡಿಯಾಕ ಬರಲ್ಲ, ಎದಕ್ ಓದಿರ್ತಿದ್ದಿ ಕಲಸ್ತಾನ.
ಯಾಕಂದ್ರ ಹೊಲಕ್ಕ ಕಲಸ್ತಾನ ಹೋಗ. ಮಳಬಿ ಹಿಡ್ಯಾಕ ಬರ್.
ಎಲ್ಲ ಮಾಡಿ ಹಾಕಿ ಕುಲುಸ್ ಹಾಕಿರಿ, ಅದಕ್ಕೆ ಬಿಡಾರ ಅವ್ರು.
ಹಾ, ಮಾಡಿ ಹಾಕಿ ನೋಡು. ಅಬ್ನೇ ಮಗ ತಿಂದಾನ ಕೂತ್ಕೊಂಡು.
ಹ್ಮ್
ಈಗ ಹೆಂಡ್ರ ಬಂದ ಬರೀ ಹೆಂಡ್ರ ಮುಂದ ಕುಂದಿರ್ತಾನ. ಆ ನೋಡು ಏನ್ ಮಾಡ್ಬೇಕತ್ತ.
ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕಂದ್ ದುಡ್ಯಾಕ್ ಹೋಗ್ಬೇಕು.
ದಗದ ಬೊಗಸಿ ಮನೆಗೆ ಹೊಲಕ್ ಹೋಗುದು, ಮನೆಗ್ ಬರ್ದು, ನಾಕ್ ಮಂದ್ಯಾಗ ಹೋಗಿ ಒಂದ್ ಎಂಟ್ನೂರ್ ರೂಪಾಯಿ ದುಡ್ಕೊಂಡ್ ಬರ್ದು ಆಗದಲ್ಲ.
ಹ್ಮ್
ಆಕಿನೂ ಮನ್ಯಾಗ ಕುಂದ್ರದು, ನೀನು ಮನ್ಯಾಗ ಕುಂದ್ರತು. ಕೂತ್ ಇಬ್ರು ಕುತ್ಕೊಂಡ್ ಕೇಸ್ ತಿನ್ರಿ ಕಮ್ ಕಮ್ ಅಂದು.
ಹೊಲ ಐತಲ್ಲ, ಹೊಲ ಯಾರಿಗಾರ ಲವಣಿಯಂಗ ಹಾಕ್ತೇವಿ, ಲವಣಿಯಂಗ ಹಾಕಿ ಕೂತಿತ್ತು.
ಸಗಣಿ ಹಾ ಲವಣಿ ಹಾಕಿ ತಿನ್ನ ಅವನು ಕುತ್ಕೊಂಡ್ ಹೇಳ.
ಹ್ಮ್
ಲವಣಿ ಹಾಕ್ತಾನ ಶ್ರಾವಣಿ ಹಾಕಿಸ್ಕೊಡ್ತೀನಿ ಬಾ ನೀನು ನ್ಯಾವಣಿ ಕುಂದ್ರ ಅಂತ ತಿನ್ನಾಕ ಕೂತು.
ಯಾರಾದ್ರೂ ಒಂದ್ ಲಕ್ಷ ರೂಪಾಯಿ ಕೊಡ್ತಾರ ವರ್ಷ.
ಹಾ, ಲಾವಣಿ ಹಾಕಾಯೋ ಲಾವಣಿ. ನೋಡು ನೋಡಿ ಮಾಡ್ಕೊಂಡ್ ತಿನ್ನಾರ ಇವ್ರು. ನೀವ್ ಹೆಂಗ್ ದುಡಿತೀರ್ ನೋಡು.
ನೀ ನೀವ್ ಹೋಗ್ ಕಾಲಕ್ಕ ತೋಟನು ಮಾಡ್ತಾರ ಅವ್ರು.
ಹಾ, ಮಾಡ್ತಾರ ಹೊಕ್ಕಾರ ಹಂಗೆ ಬಿಕ್ಕಿ ಸೊಪ್ಪಿ ಆಗಿ.
ಹ್ಮ್ ಎಂಡ್ರ ಮುಂದ್ ಕೂತ್ರ ಕೆಲ್ಸಕ್ಕ ಅವನು.
ಹ್ಮ್ ನೀವ್ ಹೋಗ ಹೋಗ್ ಹೋದ್ರ ಹುಡುಗ ಮತ್ತೆ ಮತ್ತೆ ಹೆಚ್ಚಿಗೆ ಮಾಡ್ತಾಳ ನಮ್ಮ ಅವ್ವಿನ.
ಹ್ಮ್, ಹೆಚ್ಚಿಗೆ ಮಾಡ್ತಾಳ ಅವ್ವ.
ಹ್ಮ್
ಏ ಮತ್ ದುಡಿಬೇಕಲ್ಲೇ ಮತ್ತ.
ಅಲ್ಲಪ್ಪ, ಯಾರ ಹೆಂಡ್ರ ಕೈ ಕೆಲ್ಸ ಮಾಡ್ತಾರ?
ಹ್ಮ್
ಎಲ್ಲಾರು ಮಾಡ್ತಾರ, ತಾವ ಮಾಡಲ್ಲ, ಅವನು ಎಲ್ಲ ಮಾಡ್ತಾನ.
ಅವ ಏನ್ ಮಾಡ್ಯಾನ ನೋಡ್ಬೇಕು.
ಹಾ ಇಲ್ಲ ನಿನ್ಗತ್ನೇನ ಅವ್ರ ಅವ್ನ ಅಂಗಳಕ್ ನಿಂತು ಓದಿರ್ತಾಳನ.
ನಾನು ಇಲ್ಲೇ ಇದ್ದಿದ್ದಿಲ್ಲ ಬಗಲಾಗ. ಹಾ, ಅವ ಮಾಡಂಗಿಲ್ಲ, ಅವ ಒದರಂಗಿಲ್ಲ.
ಹಾ ನೀರ ನೀರ ಓಣ್ಯಾಗ ಬ್ಯಾಸರ ಆಗಿದ್ ಒದರಾಕ.
ಹಾ, ಒಂದ್ ದಗದ ಮಾಡಂಗಿಲ್ಲವ. ಹೌದು, ಒಣಗ ಬ್ಯಾಸರಾಗಿ ನೀನು ನೀನು ಒಣಗ ಬ್ಯಾಸರಾಗಿದಿ. ಹೆಂಗಸರ್ದ ಚಾರಿಗೆ ಹಿಡ್ಕೊಂಡ್ ಓಡಾಡ ಗಂಡ್ತ ನೀನು.
ಹ್ಮ್
ಹಾ, ಹೆಂಗಸರ್ಗ ಇಟ್ಟ ತೀರಾ ಮನೆ ಕಲ್ಸದಂದ್ರ ತಲೆ ಮ್ಯಾಗ ಹೊತ್ಕೊಂಡ್ ಕೂತಾನ ಆಕಿನ.
ದುಡಿಯಲ್ಲ ಅವ್ರು, ದುಡಿಯಲ್ಲ ಅವ್ರು.
ಹಾ, ಅರೆಕ್ ದುಡ್ದಾರಪ್ಪ,
ನೀ ಹೋಗಮ್ಮ, ನೀ ಹೋಗು, ಮತ್ ನಿಮ್ಮ ನಮ್ಮ ಒದರಾಕ್ ನಿಂದಿರ್ತಾಳೇನು.
ಕಮ್ಮನ ತಂದ್ ಹಾಕ್ತೀನಿ, ಅದಕ್ಕ ತಿಂತಾರ.
ಹ್ಮ್
ಬಂದ್ರ ಪಗಾರ ಬರ್ತೈತಿ, ಹೊಲಕ್ಕ ಬಿಡು ಕುಂದ್ರ ಇಲ್ಲಿ.
ಹ್ಮ್ ಹೋಗ್ ಹೋಗ್, ನೀ ನಮ್ಮ ಮತ್ತೆ ಹೆಚ್ಚಿಗೆ ಮಾಡ್ತಾಳ ಒದರಾಕಿನ್.
ಹ್ಮ್, ಹೆಚ್ಚಿಗೆ ಮಾಡ್ತಾಳ.
ಏನ್ ಮಾಡತ್ತಿ?
ಕೆಲ್ಸಕ್ಕೆ ಕೇಳಾಕ್ ಬಂದ್ರ ಹ್ಯಾಂಗ ಮಾತಾಡ್ತಾನ ನೋಡು.
ಹಿಂಗೆ ನೋಡೋರು ಮಾಡ್ಕೊಂತೀನ ಬೇಡ್ಕೊಂತಿರ್ತೀವಿ ಅಂತಾರ. ಆ
ತಿನಸ್ ಮಾಡಿ ಹಾಕಿ ತಿನ್ನೊಂದ್ ನಾಲ್ಕು ರೊಟ್ಟಿ ತಿಂತಾರ, ತಿಂದ್ ಇಬ್ರು ಗಂಡ ಹೆಂಡತಿ ಕುಂದಿರ್ತಾರ ಮಗ ನಾಳೆಗೆ.
ಎಂತ ಚಿಮಾರ್ಗೇಟ್ ಜಲಮರ ಐತಿ ನಿಂದು. ಆ ಅಲ್ಲ ಹುಡುಗ ದಾದ ಕರ್ಯಾಕ್ ಬಂದ್ರ ಅಲ್ಲಿ ಅಂದಿ ಹೋದ್ರ ಎಂಟ್ನೂರ್ ರೂಪಾಯಿ ಪಗಾರ ಬರ್ತೈತೇನು?
ಹ್ಮ್ ಸರಿಯಾಗಿ ಬರ್ತಾರ.
ಎರಡ್ ದಿನ ಹೋದ್ರ ವಾರಂತಾರ ಹೋದ್ರ ಐದ್ ನಾಲ್ಕೈದು ಸಾವಿರ ರೂಪಾಯಿ ದುಡ್ತಿದ್ವಿ.
ಹ್ಮ್
ಕಮ್ಮಾಗ ತಿನ್ನಾಕ ಹೇಳಿ ಬರ್ತದ. ಆಗ ಹೆಂಡ್ರ ಮುಂದ್ ಕೂತ್ರ ಏನ್ ಬರ್ತದ ತಿನ್ನಾಕ?
ಅದಲ್ಲ ರಗಡ ಆಸ್ತಿ ಅದಲ್ಲ, ಎದಕ್ ದುಡಿಬೇಕು?
ಆ ಆಕಿನ ಮುಂದ್ ಕೂತು ಜೋಗಳಾಡ.
ಹ್ಮ್
ಏ ಅತ್ತ ರಗಡ ಆಸ್ತಿ ಅದತ್ತಿ ಅವಾಗ. ಹಿಂಗ್ ಕೂತಿದ್ರ ಆಸ್ತಿನೂ ಸಾಲಂಗಿಲ್ಲ, ಏನು ಸಾಲಂಗಿಲ್ಲ. ಹಾ ನಾ ಹುಟ್ಟು ಮಕ್ಕಳಿಗಾರ ಬೇಕಿಲ್ಲ, ಏನ್ ಗಳಿಸಿಡ್ತಿ? ಇದ್ದ ದುಡ್ಡು ತಿಂದು ಹೇತ್ ಕೂತ್ ಬಿಡ್ತೇನ.
ನೀವೇನ್ ಗಳಿಸಿಟ್ರಿ? ನೀವೇನ್ರ ಗಳಿಸಿಟ್ರೇನು?
ಮತ್ತ ನಾ ನಿನ್ಗತ ಹೊಲ ಮನಿ ಮಾರಿವೇನ?
ಹಾ ಹೊಲ ಮನೇನ ಅದ ಹಿಂದ ನಮ್ಮ ಮುತ್ತ ಗಳಿಸಿಟ್ಟಿದ್ದ ಅದ.
ಹಾ ಅದೇ ನಿಮ್ ಮುತ್ಯಾರ ಏನ್ ಗಳಿಸ್ತಾರ? ನಾವು ಇಪ್ಪತ್ತೆಂಟು ಮಂದಿ ಅಂದ್ರ ಎಂಟ್ ಮಂದಿ ಮಕ್ಕಳು ಆಡೋದು, ಅವ್ರ ನಗ್ನ ಮುಹೂರ್ತ ಹಡಿದು ಹಿಂಗುದು, ಅವ್ರ ಬಣೆತನ ಅವ್ರಿಗೆಲ್ಲ ಹೌದಲ್ಲ ಕೊಟ್ಟು ಕಳ್ಸು. ನಾವ್ ಹೆಂಗ್ ಮಾಡಿರ್ಬೇಕು? ನೀ ಏನ್ ಮಾಡ್ತಿ?
ಹ್ಮ್ ಅದೇ ಏನು ಬಗ ನೀವು ದುಡ್ಡು ಹಿಡಿದಿದ್ರಿ ಹ್ಯಾಂಗ?
ಆ ಅಯ್ಯಯ್ಯ ಬಲೆ ಹಿಂದ್ಕಿನ ಆಸ್ತಿ ನಿಂದು, ನೀ ಗಳಸ ಅಪ್ಪನ.
ಹಿಂದಕಿನ ಆಸ್ತಿ ಇದೆ ತಿನ್ನಾಕ ಅಳ್ತೀರಿ. ಹಾ ಅದ ಗಳಿಸ್ತಾರ.
ಒಂದ್ ಮಕ್ಕಳು ಒಂದ್ ಮಕ್ಕಳು ಜೋಪಾನ ಮಾಡೋದಾಗದಿಲ್ಲ ಈಗ ನಿಮಗ.
ಹ್ಮ್
ನಾವ್ ಎಂಟೆಂಟು ಮಕ್ಳು ಹೆಂಗ್ ಜೋಪಾನ ಮಾಡಿರ್ಬೇಕು? ನೆಲಿ ಕೆಲಿ ಎಲ್ಲಾ ಹಚ್ಚಿ ಚಿಂತಿ ಬಿಟ್ಟು ಕೂತ್ರು ಇನ್ನ ಬಿಡಲ್ಲ ನಮಗ.
ಮಾಡಿ ದೊಡ್ಡ ಅಗದ ಮಾಡಿ ತಗೋ ಎಂಟು ಮಕ್ಕಳನ್ನ.
ಮತ್ತ ಏ ನೀನು ಮಾಡಿದಿಲ್ಲ ಕೈ ಬಾಯಾಗ ತೊಡಸ್ತೀನಿ.
ಹ್ಮ್
ನಿಮ್ ಹೆಂಡ್ರ ಕೈಯಾಗ ಮಾಡ್ಬೇಕು. ಅವ್ರ ಇನ್ನ ಸಾತಿಲ್ಲ ನೀತನ ಮಾಡಿ ಹಾಕಿ ತಿಂದದ್ದು ಸಾತಿಲ್ಲ, ಇನ್ನ ನಾಚಿಗೆ ಬಂದಿಲ್ಲ ನಿನಗ.
ಹ್ಮ್
ಮತ್ ನಿಮ್ ಹೆಂಡ್ರ ಕೈಯಾಗ ಇಟ್ಟು ಮಾಡ್ಬೇಕನ? ಮತ್ತೆ ನೋಡ್ತಿ?
ಎದಕ್ ಕೂತ ಹೋದ್ರತಿ ಹಂಗದ ಕೂತ್
ಹಾ ಮತ್ ನಿನ್ ಹೆಂಡತಿ ಕೈಯಾಗ ಓಡಾಡ್ ಮಾಡ್ಲಿ.
ಹ್ಮ್ ಮಾಡಾಕತ್ತೇನ ಬ್ಯಾರೆ ಮಾಡ್ಕೊಂತಿತ್ತೆ ನೋಡ್ ಹೋಗಿ ನಿನ್ ನೀ ಮಾಡ್ಕೊಂಡ್ ತಿನ್ನು.
ಹೋಗ ಮಾಡ್ಕೊಂಡ್ ತಿನ್ನು, ಮಾಡ್ಕೊಂಡ್ ತಿನ್ನೋದ ನೀವು ಬ್ಯಾರೆ ಮಾಡ್ಕೊಂಡ್ ತಿನ್ ಏನ್ ತಿತ್ತೀರಿ ಇಬ್ರು ಕೂಡಿ ಜಗಳ ಕಿತ್ತರೇನ?
ಹ್ಮ್ ಹೊಲ ಹಾಕ್ತೇವಿ.
ಆಕಿನ ದುಡಿಯಂಗಿಲ್ಲ, ನೀನು ದುಡಿಯಂಗಿಲ್ಲ. ಹೊಲ ಯಾಕೆ ಹಾಕಿಸ್ಕೊಳ್ಳಿ ನಾವಿರಟ್ಗೆ?
ಹ್ಮ್ ನಾವಿರೋದಕ್ಕೆ.
ಹಾ ನಾವೆಲ್ಲ ಹೋಗಿಂದದು ಹೊಲ ಫಲ.
ಹ್ಮ್ ಮಾಡ್ತೀವಿ.
ಹಾ ನಾವ್ ಇರ್ತಾನೆ ಏನು ಹೊಲ್ದಕ್ ದನಕ್ ಬರಂತ ಇಲ್ಲ.
ಕೈಗೆ ಏನಾಗೈತಿ ನೋಡ್ಬಿ,
ಏ ಮನ್ಯಾಗ ಕೂತಲ್ಲಿ ಇದನ್ನ ಕೇಳ್ಬೇಕ್ ನಿಂದ ಕೈಗೆ ಏನಾತ ಏನಾತ ಅಂತ.
ಮಲ ಬಿಲ್ಲ ಕಣ್ಣ ಹಾಕೊಟ್ಟು ಹೋಗು.
ಇರ್ತಾರ್ಲಪ್ಪ. ಯಾಕ ಬಸ ಹೋಗಿಲ್ಲ ದಗದಕ್ಕ?
ಇಲ್ಲ, ಹೋಗಿಲ್ಲ ಇವತ್ತು.
ಯಾಕ?
ಸುಮ್ ಹೋಗಿಲ್ಲ, ರಜ ಬ್ಯಾಸರ ಆಗಿತ್ತು, ಅದಕ್ಕ ಬಿಟ್ಟಿ.
ಹ್ಮ್ ದಗದಕ್ಕ ಸುಮ್ಮನ ಹೋಗಿರ್ತೀರಿ ಮನ್ಯಾಗ, ನಿಮ್ ಮನಿದ ಕೂಸಿಂದ ಬುತ್ತಿ ಕಟ್ಕೊಂಡ್ ಹೋಗಿರ್ತೀರಿ. ಸುಮ್ಮನ ದಗದ ಮಾಡಿ ಸುಮ್ ಬರಾಕ್ ಬರದಲ್ಲ, ಬರೇ ಅವ್ರದ್ ಇವ್ರದ್ ಮಂದಿದ ಆಡ್ಕೊತಿರತ್ತ. ಯಾಕ
ಯಾಕೆ ಹೇಳು, ಯಾರ್ದು ಆಡ್ಕೊಂತೀವಿ ನಾವ್?
ಯಾಕೆ ಹೇಳ್ಬೇಕು?
ಯಾರ್ದು ಯಾಕೆ ಹೇಳಿ?
ಏನ್ ಯಾಕೆ ಹೇಳ್ದಕ್ಕಿ?
ಹ್ಮ್.
ಹಾ, ಯಾಕೆ ಏನು ಯಾರಿಗೇನಂದ ಆತ್ ನಾ?
ಏನಂದಿ ಅತ್ತ?
ಹಾ,
ನನ್ ಸುದ್ದಿ ಮಾತಾಡ್ತಿರ್ತಲ್ಲ ಅಲ್ಲಿ ಹೊಲ್ದಾಗ.
ನಿನ್ ಸುದ್ದಿ ಏನೇನ್ ಮಾತಾಡಿ ಹೇಳ, ಹೇಳನ್ನ ಹೇಳ.
ಏನ್ ಹೇಳಾನ ಹೇಳ, ಹೇಳಾನ ಹೇಳತ್ತ.
ಯಾಕೆ ಹೇಳ ಬಂದು ಕರ್ಕೊಂಬ ಇಲ್ಲಿ.
ಅಯ್ಯ ಆಕಿ ದೇವಕ್ಕೆ ಮಗ್ಗನ ಹಂಗೆ ಬೈತಾಳ, ಸಸಿಗಿನ ಹಂಗೆ ಬೈತಾಳ, ಹಂಗ್ ಮಾಡ್ತಾಳ ಹಿಂಗ್ ಮಾಡ್ತಾಳ ಅಂತೇಳಿ ಮಾತಾಡ್ಕೊತಿರತ್ತ. ಸಣ್ಣ ಕಡಿತದ ನಿಮ್ದು? ಆ ಎದ್ರ ಸಲಿಂದ ಮಾತಾಡ್ತೀರಿ ಬಂದಿದ್ ನೀವು? ಆ
ಅಲ್ವಾ, ನಿನ್ಗ ಯಾವಾಗ ಆಕಿ ಹೇಳ್ದೈತಿ, ಆಕಿನ್ ಕರ್ಕೊಂಬ, ತಲಿ ಬೋಳ್ಸಿ ಜಲನ ಕಟ್ಟಿಗೆ ಹೋಗಿ ತಲಿ ಬೋಳ್ಸಿ ಸೀರೆ ಕಳ್ದ್ ಹೊಡಿತೀವಿ ನಾವು ಆಕಿನ.
ಹಾ ಕಡ್ಯಾಕತ್ ನಿಂದ್ರು, ಬರ್ಲಿ ಅವ್ರು.
ಆಕಿನ್ ಕರ್ಕೊಂಬ.
ಕೆಲ್ಸಕ್ ಹೋಗ್ಯಾರ ಬರ್ಲಿ, ಅವ್ರು ಬರ್ಲಿ. ನಿಮ್ದು ಕಳಿತೀರಿ ಅವ್ರ ಕಳಿತಾರ ನೋಡಾಕತ್ತಿ. ಒಬ್ಬ ಬೇಕಿನ್ ತುಲೇನ್ ತೆಲೇನ್ ಜುಟ್ಲೆ ಹಿಡ್ದು ಬಡಿತೀನಿ ಅಲ್ಲಿ ಅಗಸ್ಯಾಗ. ಅವ್ರ ಹೇಳ್ಬೇಕಿನ ನೀವ್ ಮಾತಾಡಿದಾರ ಹೊಸರ್ನ.
ಕೇಳದಕ್ಕಿನ ಹೇಳ್ದಕ್ಕಿನ ಕರ್ಕೊಂಬಾ, ಸೀರೆ ಕಳದ್ ನಾನೇ ಬಡಿತೀನಿ ಆಕಿನ.
ಅಲ್ವೇ ಹೋಗೋರ ಬರೋರು ಜಗಳಕ್ ಬಿದ್ದ ಬಿಡ್ತಿದಾರ.
ಹೋಗೋವರ ಜಗಳಕ್ಕಂದ್ರ ನಾನು ನಾ ಮನ್ಯಾಗ ಇರ್ತೀನಿ, ಅವ್ನಿಗೆ ಕೆಲ್ಸಕ್ ಹೋಗಿರ್ತಾರ, ಬರೀ ನನ್ ಬಗ್ಗೆ ಮಾತಾಡ್ತಾ ಇರ್ತೀವ್ರಿ. ಇವ್ರ ಏನ್ ಉಂಡದ ತಿಂದಿದ್ದ? ಆ ಏನ್ ದುಡ್ಕೊಂಬಂದ್ ನನಗ್ ಕೊಡ್ತಾರ ಪಗಾರ?
ಅಲ್ಲ ಸುಮ್ ದಾರಿ ಹಿಡ್ದ ಹೊಂಟ್ರ ಹೋಗೋರು ಅವ್ರು ಕರ್ದ ಕಿಸಿಂದ ಜಗಳ ತಕ್ಕೋತಿ ನೋಡು.
ಹೌದ್ ಮತ್ತ ಮಾತಾಡಿರ್ತ, ಅದಕ್ಕ ಕೇಳಿನಿ ಮಾತಾಡ್ಸಿ
ಏನ್ ಮಾತಾಡಿದ್ರ ಮುದುಕಿ ನಮ್ಮ ಮೌನ್ ಬಗ್ಗೆ?
ನಾವ್ ಏನ್ ಮಾತಾಡಕಿ ಕರಸ ಆಕಿ ಬರ್ರಿ, ಆಕಿ ಬಂದಿಂದ ಮಾಡ್ತಾಕೆ ತಲೆ
ಕರ್ತೀನಿ, ಚಂದಿನ ಕರ್ತೀನಿ, ಅವ್ರು ಹೇಳಿದವ್ರನ್ನ ಕರ್ತೀನಿ, ನೀವ್ ಮಾತಾಡಿದವ್ರನ್ನ ಕರ್ತೀನಿ, ಅಗಸ್ಯಾ ಕರ್ಸ್ತೀನಿ.
ಹಾ ಕರ್ಸ. ಹಾ
ಯಾವಕ್ಕೆ ತಪ್ಪದ ಅವ್ರನ್ನ ಅಲ್ಲೇ ಹಿಡ್ದು ತಲಿ ಬೋಳ್ತೀನಿ ನಿಮ್ಮನ.
ಹಾ ಹಾ ಒಂದ ಕರ್
ಕ ತಲಿ ಬೋಳ್ಸಿ ಕರಿಯರ್ ಬಿ ಕಟ್ತೀನಿ, ಹಂಗ ಬಿಡುದಿಲ್ಲ ನಾನು.
ನಿನ್ ನಿನಗ ಕಟ್ಕೋದೆ, ನಾನ ಕಟ್ಕೋದೆ, ನಮಗ್ ಕಟ್ತಿದ್ದೆ ನೋಡಕತ್ತಿ.
ಯಾಕ ನಿಮ್ ಮನೇದ ಏನ್ರ ತಿನ್ನಿ ನಾನು? ಹಾ ನೋಡಕತ್ತಾಳ ಬಂದಾಳಿ ಇಲ್ಲಿ.
ಹಾ ಕರ್ಕೊಂಬ ಕರ್ಕೊಂಬ ಅವ್ರನ್ನ.
ಮುದುಕಾಗಿದೆ ನಿನಗೂ ಗೊತ್ತಾಗಲ್ಲ.
ಆಗ ಆಗ ಮಾತಾಡ್ಬೇಡ.
ಕರ್ಕೊಂಡ ಬರ್ತೀನಿ, ಕರ್ಕೊಂಡ ಬರ್ತೀನಿ, ಚಂದಿನ ಕರ್ಕೊಂಡ ಬರ್ತೀನಿ.
ಯಾಕೆ ಆಕಿ ತಗೊಂಬ ಇಲ್ಲಿ ಮುಂದ. ಅದೇ ಯಾರು ತಲೆ ಬೋಳ್ಸ್ಕೊಂತಾರ ನೋಡಕತ್ತಿ.
ನೀನು ಹಿರೇ ಮನ್ಸೇಕಿ ಅಲ್ಲ, ಹಿರೇ ಮನ್ಸೇಕದಿ ಇಲ್ಲ?
ನಾವ್ ಹಿರಿಯ ಮನುಷ್ಯ ಇರ್ಲಿ ಏನೇ ಇರ್ಲಿ ಅದನ್ನ ತಪ್ಪು ಸಿಗ್ಬೇಕಲ್ಲ ನಮಗ.
ಹಾ ಅದೇ ತಪ್ಪು ಸಿಗ್ತದ ನೋಡೋಣ, ಯಾರ್ ಸಿಗ್ತದ?
ಹಾ ಸಿಕ್ಕಂಗ ಮಾತಾಡ್ ನೀ.
ನೀನ್ ಸಿಗ್ತದ, ನಾನ್ ಸಿಗ್ತದ?
ಆಗ ನಮ್ಮ ಮಾತಾಡ್ಬೇಡ. ಯಾಕೆ ಕರ್ಕೊಂಬ ಇಲ್ಲಿ.
ಎಲ್ಲರಿಗೂ ಮುಖವನ್ನೇ ಮಾತಾಡ್ತಾ
ಆಗ ಮಾತಾಡಿಲ್ಲ ನನಗ ಹೇಳ್ಯಾರ ಬಂದು.
ಹಾ ಅದೇ ಹೇಳ್ದೆ ಆಕಿನ್ ತಗೊಂಬ ಇಲ್ಲಿ. ಆಕಿ ಹೇಳ್ದೆ ಕೇಳಕ್ಕೆ ಬರ್ತಲ್ಲ ಈಗ.
ಹೇಳ್ಬೇಕಿನ ಕೇಳ್ಬೇಕಿನ ಅದೇ ಹೇಳ್ತಾನ, ಹೇಳ್ಬೇಕಿನ ಕೇಳ್ಬೇಕಿನ ಕೂಡ ತಲೆ ಬಳಸ್ತೀನಿ.
ಹಿಂದ ಮುಂದ ಹೇಳ್ತಾರ, ಹಿಂದ ಮುಂದ ಆಕಿ ಬರಂಗಿಲ್ಲ, ಕರೆ ವಿಷಯ ಕೇಳಕ್ಕೆ ಬರ್ತಲ್ಲ.
ಹೇಳ್ಬೇಕು ನೀನು. ಅಲ್ಲ, ನೀ ಮುದುಕಾಗಿ ಹೇಳಕ್ ಬರ್ದಿಲ್ಲ, ದಗದಕ್ ಬಂದೀವಿ, ದಗದ ಮಾಡ್ಬೇಕು, ಮಂದಿದು ಮಾತಾಡ್ಬೇಡ್ರ ಅನ್ಬೇಕು ನೀನು.
ಅದೇ ನಾ ಮಾತಾಡಿ ಅಂತ ಹೇಳ್ಯಾರಲ್ಲ ನಿನಗ.
ಹಾ ಹೇಳ್ಯಾರ, ಕರ್ಕೊಂಡ್ ಬರ್ತೀನಿ.
ಕರ್ಕೊಂಬ ಇಲ್ಲಿ, ಕರ್ಕೊಂಬ.
ಆ ಮುದುಕಿ ಹೇಳಿಲ್ಲ ಅಂತದಲ್ರಿ ಅದು.
ಹಾ ಮುದುಕಿನ ಹಂಗೆ ಅದಾಳಕ್ಕೆ, ಮುದುಕಿ ಅಂದ್ರ ಹಗರಿಲ್ಲ ನಿನಗ.
ಹಾ ಬರ್ರಿ. ನಿನ್ ತಲೆ ಬೋಳ್ಸ್ಕೋತೆ, ನಮ್ಮದ್ ಬೋಳ್ತೇನ್, ಅವ್ರದ್ ಬೋಳ್ಸ್ಬೇಕ ಗೊತ್ತಾಕದಲ್ಲಿ.
ಹಾ ಗೊತ್ತಾಕದಲ್ಲ ನೋಡೋಣ,
ಹಾ
ಹಾ ತಗೊಂಬ ಇಲ್ಲಿ.
ಅದ್ ಯಾರ ತಲೆ ಬೋಳ್ತೀನಿ ಗೊತ್ತಾಕದ.
ಇದ್ರ ಹೇಳ್ದಕ್ಕೆ ಕೇಳ್ದಕ್ಕೆ ಕೇಳಕ್ಕೆ ಕರೆ ವಿಷಯ ಬಾ ನಿಂದ್ರಂಗಿಲ್ಲ.
ಹಾ ಇಲ್ಲೇ ನಮ್ ಮುಂದೆ ಹಾರಾಡ್ತಾಳ.
ಯಾಕೆ
ಹಾ ನೋಡಲ್ಲಿ
ಹಾರಾಡ್ತಾ ಅಂದ್ರೆ ಅದಕ್ಕೆ ಏನು ತಪ್ಪು ಮಾಡಿಲ್ಲ, ಹಾರಾಡ್ತಾಳ ಆಕಿ ಮುದುಕಿ.
ತಪ್ಪ ಮಾಡಿಲ್ಲ ಆಕಿ, ನಾಳೆ ನೋಡಕತ್ತಿ.
ಹಿಂದ ಮುಂದ ಹೇಳ್ತಾರ. ಜಗಳ ಹಚ್ಚಕ್ ನನ್ಗ ನಿನಗ ಯಾಕೆ ಕರೆ ವಿಷಯಕ್ ಬಾ, ಇಲ್ಲಿ ತಗೊಂಬ ತಗೊಂಬ ಆಕಿನ.
ಹ್ಮ್ ಕರ್ಕೊಂಡ್ ಬರ್ತೀನಿ ನಿಂದ್ರ.
ನನಗ್ ಮಾತಾಡ್ಬೇಡ ನೀನ್, ಕರೆ ವಿಷಯಕ್ಕ ನಿಂದ್ರಸು.
ಮತ್ ಕರೆ ಉಸೇಕ ಹಚ್ತೀನಿ,
ಹಾ ಅದೇ ಕರ್ಕೊಂಬ ಆಕಿನ, ಹೋಗ್ ಕೇಳೋಣ.
ಕರ್ಕೊಂಡ್ ಬರ್ತೀನಿ. ಸಂಜೆಕ್ ಬರ್ಲಿ,
ಈ ಹೋಲ್ ಬಿಡ್ರಿ, ಹೋಗ್ರಿ ಹೋರಿ ಹೊರ್ಚಿವ. ಈಗ ನಮ್ಮ ಹಂಗ ಕ್ಯಾಟ ಕದ್ದಿ ಹೋಗೋರ್ಗೆ ದಾರಿಗೆ ಬರೋರ್
ಶಾಣ್ಯಾರ ಇದ್ರಿ ಹೋರಿ, ಸಂಜಿಕ್ ಅವ್ರ ಬರ್ಲಿ, ಅವ್ರನ್ನ ನಿಮ್ಮನ್ನ ಇಬ್ಬರನ್ನ ಕರೆಸ್ತೀನಿ, ಕರ್ಸ್ ಕೇಸ್ ಕೇಳ್ತೀನಿ.
ಹಾ
ಚಂತನ ಹಾದಿಗ್ ಹೋಗ್, ನಾ ಹಾದಿಗ್ ಹೋಗು ಜಗಳ ಹಾಕ ನನ್ನ ಪದರಿಗೆ ಅಂತ ಕುಂತಿರ್ತಿಲ್ಲ ನೀನು.
ಹಾ.
ಕಿರಿಕಿರಿ ಸ್ವಚ್ಛ ಮಾಡಿ ತಿಂದು ತಿಂದು ಗಮ್ಜಿಗೆ ಎದ್ದಿ ನೀನು.
ಹಾ ಅದೇ ನಿಮ್ಮಂತಾರು. ಹಾ ನೀವು ಗಮಜಿಗೆ ಇದ್ರಿ, ನೀವು ಕಮ್ಮಗ ಹೋಗಿ ಪಗಾರ ತಗೊಂಡ್ ದುಡ್ದು ಬಂದಿರಿ ಹಂಗ. ಮಂದಿದ ಆಡ್ಕೊಳಕಂದ್ರ ಹೊಟ್ಟಿನ ತುಂಬಾಗಲ್ಲ ಮಗ. ಮಂದಿದ ಆಡ್ಕೊಂಡ್ರ ಹೊಟ್ಟೆ ತುಂಬ್ತದ ನಿಮ್ಗೊಂದ್ ರೊಟ್ಟಿ.
ಬೋಲ್ ಬಿಡು, ಎದಕ್ ಹೋದಿರ್ತಿ?
ಹಾ ಹೋಲಿ ಬಿಡತ್ತ.
ಹೋಗೋರ್ಗೆ ಬರೋರ್ಗೆ ಜಗಳ ತಗೊಂಡ್ ನಿಂದಿರ್ತಿ.
ಮತ್ತ ನಾ ಜಗಳ ತಕೊಂಡಿನ, ಅವ್ರ ತಕೊಂಡಾರ. ನಾ ಏನ್ರ ತಂಪಾಡಿಗೆ ಎದಕ್ ಹೋಗ್ತಾರ?
ಸುಮ್ ಹೊಂಟಿದ್ರ ತಾ ಪಡಿತಾವ್.
ಮತ್ತ ಅಲ್ಲಿ ಯಾಕೆ ಮಾತಾಡಕ್ ಹೊಲ್ದಾಗ?
ಏನ್ ಮಾತಾಡಿದ್ರು?
ಹಾ ಏ ಹಂಗತ್ತ ಹಿಂಗತ್ತ ಬೈತಾತ ಸ್ವಸ್ಥರಿಗೆ ಮಗ್ ಬೈತಾ ಆತ ಮಗ ಮಾಡ್ತಾನ ಹೆಂಗಸರ್ಗತೆ ಹೋಗ್ಯಾನ ಹೋಗಿದು ಮುಸ್ರು ತಿಕ್ಕದು ಬೈತೀನಿ ನನ್ ಮಗ್ನ ದುನಿಯದ ಇವ್ರಿಗೇನ್ ಉಸ್ತದ?
ಯಾರು ಹೇಳಿದ್ರಿ ನಿನ್ ಮುಂದೆ ಬಂದು?
ಹಾ ಹಾ ಹಿಂದ್ ಯಾರ್ದು ಆಡ್ಕೋತೀನಿ, ಯಾರು ಆಡ್ಕೋತೀನಿ ಮಂದಿದು ನಿಮಗ್ ನಾ ಮನ್ಯಾಗ ನಿಮಗ್ ಬೈತೀನಿ, ಮಂದಿದ ಯಾಕೆ ಆಡ್ಕೊಳ್ಳಿ?
ನೀನ್ ಯಾರ್ದು ಹಿಂದ ಆಡ್ಕೊಳಂಗೆ ಇಲ್ಲ ನೋಡಿ.
ಮಂದಿದ ಆಡ್ಕೊಂಡ್ರ ಮಂದಿ ಬಿಡ್ತದ ನನ್ನ ನೆಟ್ಟು ತೆಗಿ ಬೇಸಿದ್ದಂಗದಿ ನೀನು ಜೋಕುಮಾರ.